ವರದಿ Prashant S Nagnuri,
Public network TV Karnataka.
ಹುಕ್ಕೇರಿಯ ಪ್ರತಿಷ್ಠಿತ ನಗರಗಳಲ್ಲೊಂದಾದ ನಗರ ಆಂಜನೇಯ ನಗರ. ಹೌದು ವೀಕ್ಷಕರೇ, ಈ ನಗರದಲ್ಲಿ 30 ವರ್ಷಗಳಿಂದ ಯಾವುದೇ ರೀತಿಯ ಅಭಿವೃದ್ಧಿ ಇಲ್ಲ ಎಂದು ನಗರದಲ್ಲಿರುವ ನಿವಾಸಿಗಳ ಆಕ್ರೋಶ. ನಾವು ಪುರಸಭೆಯ ಎಲ್ಲ ನಿಯಮಗಳನ್ನ ಪಾಲಿಸಿ ಎಲ್ಲ ಪಾಳೆಯ ಕರಗಳನ್ನ ಕಟ್ಟುತ್ತಿದ್ದೇವೆ, ಆದರೂ ಕೂಡ ನಮ್ಮ ಪರಿಸ್ಥಿತಿ ಹೀಗಿದೆ. ಈ ನಗರದಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಸಮಸ್ಯೆಗಳು. ಅದೇನು ಅಂತೀರಾ?
ಇಲ್ಲಿ ಒಂದು 8 ವರ್ಷ ಆಯ್ತು ಸರ್ ನಾವು ಮನೆ ಕಟ್ಟಿ.
ಇಲ್ಲಿದೆ ನೋಡಿ ವಿಡಿಯೋ.
ಇಲ್ಲಿ ಮೂಲಭೂತ ಸೌಕರ್ಯನೇ ಇಲ್ಲ ಸರ್. ಮಿನಿಮಮ್ ಚರಂಡಿ ಸಹಿತ ಇಲ್ರಿ ಇಲ್ಲಿ.
ನಿವಾಸಿಗಳು ಏನು ಹೇಳಿದ್ದಾರೆ ಅಂತ ನೀವೇ ಕೇಳಿ.
ಮನ್ಯಾಗಿಂದ ಉಪಯೋಗಿಸಿದ ನೀರು ಐತ್ಲ, ಬ್ಯಾರೆದವ್ರ ಪ್ಲಾಟ್ನಾಗ ಬಿಟ್ಟವ್ರಿ. ಇದರಿಂದ ನೀರು ಒಂದೇ ಕಡೆ ನಿಂತು ಕೆರೆಗತೆ ಆಗೈತೆ ರೀ. ಅದರಿಂದ ಗುಂಗಾಡ.
ಅಲ್ಲ, ಪ್ಲಾಟ್ದಾಗ ಕೆರೆ ಉತ್ಪನ್ನ ಆಗೈತೆ ಅದು.
ಈ ದಿನ ಬಳಕೆ ನೀರೆಲ್ಲ ಇಲ್ಲೇ ಸ್ಟಾಕ್ ಆಕೈತಿ.
ಎಲ್ಲ ಮನೆಗಳದ್ದು ಒಂದು ಆರು. ನಾವು ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳ್ಳೋದು ಇಷ್ಟೇ ರೀ, ಕನಿಷ್ಠ ಪಕ್ಷ ಮೂಲಭೂತ ಸೌಕರ್ಯ ಆದ್ರೂ ಕೊಡ್ರಿ. ಹಾಂ, ಅದು ಮೂಲಭೂತ ಸೌಕರ್ಯ ಏನೈತ್ರಿ, ಒಂದು ಸಾರ್ವಜನಿಕನ ಹಕ್ರದು ಅದೇ ಸಿಗಾನಿಲ್ಲ ನಮಗೆ ರೀ. ಪಂಚಾಯತ್ ಕರ, ಆಮೇಲೆ ನೀರಿನ ಕರ ಎಲ್ಲ ಕಟ್ತೇವೆ ರೀ. ಸಂಬಂಧಪಟ್ಟ ಇಲಾಖೆದವ್ರು ಬಂದು ನೋಡಂಗಿಲ್ಲ, ಏನೂ ಮಾಡಂಗಿಲ್ಲ. ಮತ್ತು ಈ ಕುರಿತು ನಾವು ಅನೇಕ ಸಲ ಈ ವಾರ್ಡಿನ ಚುನಾಯಿತ ಸದಸ್ಯರಿಗೂ ಹೇಳಿದ್ದು, ಆಮೇಲೆ ಶಾಸಕರಿಗೂ ಹೇಳಿದ್ದು, ಸಂಸದರಿಗೂ ಅರ್ಜಿ ಕೊಟ್ಟಾರೆ. ಆದರೂ ಇನ್ನೂವರೆಗೆ ಯಾವುದೂ ಪ್ರಯೋಜನ ಆಗಿಲ್ಲ. ಯಾವ ಅಧಿಕಾರಿನೂ ಬಂದು ಈ ಕಡೆ ನೋಡಿಲ್ಲ ರೀ.
ಪೂರ್ವ ಇಬ್ಬರನ್ನು ಕರೆಸಿದ್ದೀವಿ ನಾವು ಕ್ಯಾಂಡಿಡೇಟ್ಗಳನ್ನ. ಆ ವೇಳೆದಾಗ ಏನು ಆಶ್ವಾಸನೆ ಮಾಡಿದ್ರು ನಮಗೆ, ನಾ ಮಾಡಿಕೊಡ್ತಾನೆ ನಾ ಮಾಡಿಕೊಡ್ತಾನೆ ಅಂತ ಹೇಳಿದರು. ಯಾರು ಮಾಡಿಕೊಡ್ತಾರೋ ಅಗದೇ ಸ್ಟ್ರಾಂಗ್ ಅದಾರ ಅವ್ರು ನೋಡಿ ನಾವು ಓಟ್ ಹಾಕಿದ್ದೀವಿ. ಅವ್ರು ಏನು ಹೇಳಿದರು, ಫಂಡ್ ಬರಲಿಲ್ಲ ಅಂದ್ರೆ ನಾವು ಸ್ವತಃ ಹೋಗಿ ಬೇರೆ ಕಡೆ ತಂದು ಹಾಕಿ ಮಾಡಿಕೊಡ್ತೀವಿ ಕೆಲಸ ಅಂತ ಹೇಳಿದರು. ಇವತ್ತಿನ ತನಕ ಏನೂ ಮಾಡಿಲ್ಲ, ಸುಳ್ಳು ಆಶ್ವಾಸನೆ ಕೊಟ್ಟರು. ಮತ್ತು ನಮ್ಮ ವಾಡಿ ಒಂದು ಬರೋದಿಲ್ಲ, ನೋಡೋದಿಲ್ಲ.
ನೀವೇ ಕೇಳಿ.
ಮೊನ್ನೆ ಅಲ್ಲಿ ಗಡ್ರ ಕೂಡ್ಕೊಂಡಿತ್ತು ಹಬೀಬ್ ಸರ್ ಮನೆ ಅಂತೇಳಿ.
ರಸ್ತೆ ಇಲ್ಲ, ಗಟಾರ್ ತುಂಬಿ ಹಾಗೆ ನಿಂತಿದೆ, ವಿದ್ಯುತ್ ಕಂಬಗಳಿಗೆ ದೀಪವಿಲ್ಲ, ಸರಿಯಾಗಿ ನೀರು ಬರ್ತಾ ಇಲ್ಲ.
2 ವರ್ಷ ಅದನ್ನು ಅದ್ರ ಬಗ್ಗೆ ನಾವು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡ್ರು ಬರಲಿಲ್ಲ, ನೋಡಲಿಲ್ಲ, ಏನೂ ಮಾಡಿಲ್ಲ. ಅದಕ್ಕೆ ವಾರ್ಡ್ ಮೆಂಬರಿಗೆ ವಾರಕ್ಕೊಂದ್ಸಲ ಬರಕ್ಕೆ ಹೇಳ್ರಿ, ನಿಮ್ಮ ವಾಹಿನಿ ಮುಖಾಂತರ ಮೇಲಿನವ್ರಿಗೂ ಕಳಿಸ್ರಿ.
ಹೀಗೆ ಹಲವಾರು ಸಮಸ್ಯೆಗಳನ್ನ ಹೇಳುತ್ತಿರುವ ಇಲ್ಲಿಯ ನಿವಾಸಿಗಳಿಗೆ ಈ ಸಮಸ್ಯೆಗಳಿಂದ ಮುಕ್ತಿ ಯಾವಾಗ ಎಂದು ಹಿಡಿ ಶಾಪ ಹಾಕ್ತಿದ್ದಾರೆ.
ಇದ್ರ ಬಗ್ಗೆ ನಾವು ಮನೆ ಕಟ್ಟಿ 21 ವರ್ಷ ಆತು. ಮನೆ ಅತ್ತಿಗೆ ಏನೇನು ಫೆಸಿಲಿಟೀಸ್ ಇಲ್ಲ. ಮತ್ತು ಈ ಖಾಲಿ ಪ್ಲಾಟ್ದವರು ಸಿಕ್ಕಾಪಟ್ಟೆ ಕಸ ಬೆಳೆದದ. 10 ಸಲ ಹೇಳಿದೆ ನಾನು.
ಈಗಾಗಲೇ ಭೇಟಿಯಾಗಿ ಹೇಳಿದೆವು ರೀ ಎಲ್ಲರೂ. ಅದ್ರ ತಕ್ಕಂಗೆ ಏನು ಅವ್ರು ಇದು ತೊಗೊಂಡಿಲ್ಲ ರೀ, ಕ್ರಮ ತೊಗೊಲಿಲ್ಲ ರೀ. ಈಗ ಆಗಕತ್ತಿ 2 ವರ್ಷ ಆತು ರೀ, ಈ ಏರಿಯಾಗ ರೋಡ್ ಇಲ್ಲ, ಗಟ್ರ ಇಲ್ಲ ರೀ, ಭಾಳ ಸಮಸ್ಯೆ ಆಗೈತಿ. ಈ ಆಂಜನೇಯ ನಗರದ ಲಾಸ್ಟ್ ಲೈನ್ ಏರಿಯಾ ಐತ್ರಿ, ಮೇನ್ ಲೈನ್ ರೀ ಇದು. ಎಲ್ಲ ಚರಂಡಿ ನೀರು ಇಲ್ಲೇ ಬರ್ತೈತೆ ರೀ. ಇಲ್ಲಿ ಗಟ್ರು ಇಲ್ಲ ರೀ, ಲೈಟಿದ ವ್ಯವಸ್ಥೆನೂ ಇಲ್ಲ ರೀ, ರೋಡುದು ಇಲ್ಲ ರೀ.
ಅಯ್ಯೋ ಸ್ವಾಮಿ, ನಮ್ಮ ಮನೆಯ ಮುಂದೆ ಈ ನಗರದ ಎಲ್ಲ ನಿವಾಸಿಗಳ ಬಚ್ಚಲ ಮೋರಿಯ ನೀರು ಶೌಚಾಲಯ ನೀರು, ಮಳೆ ನೀರು, ಗಟಾರ್ ನೀರು ನಿಂತು ಕೆರೆಯಂತಾಗಿದೆ. ಈ ಬಗ್ಗೆ ಪುರಸಭೆಯ ಅಧಿಕಾರಿಗಳಿಗೆ ಎಷ್ಟೋ ಬಾರಿ ಹೇಳಿದ್ರೂ ಕೂಡ ಆ ನೀರನ್ನ ಹೊರಹಾಕಲು ಯಾರೂ ಬರುತ್ತಿಲ್ಲ.
ರೀ ಮನೆ ಗಿನಿ ಕಟ್ಟಿ ಕೇಸಿಂದ ರೀ ಟ್ಯಾಕ್ಸ್ ಅದು ಎಲ್ಲ ಮನೆ ಪಕ್ಕ ಇದು ತುಂಬಾತೇವೆ ರೀ, ನೀರಿಂದು ತುಂಬಾತೇವೆ ರೀ. ಖರೆ ಅದ್ರ ತಕ್ಕಂಗೆ ಏನು ಇವ್ರು ಸವಲತ್ತು ಮಾಡಿಕೊಡೋರು ನಮ್ಗೆ ರೀ.
ನೀವು ಯಾವುದೇ ಎಲ್ಲ ಸರ್ಕಾರದ ಕರಗಳನ್ನ ತುಂಬ್ತೀರಿ?
ಹಾಂ, ತುಂಬಾತೇವೆ ರೀ, ತುಂಬ ಟೈಮ್ ಟು ಟೈಮ್ ತುಂಬಾತೇವೆ ರೀ.
ತಮ್ಮ ಹೆಸರು ಸರ್?
ಅಮಾನ್ ಚೌಧರಿ ರೀ.
ನೀವು ಮನೆ ಕಟ್ಟಿ ಎಷ್ಟು ವರ್ಷ ಆತ್ರಿ ಇಲ್ಲಿ?
ಈಗ 2 ವರ್ಷ ಆತು ರೀ ಸರ್.
MG Makandar. ಇಲ್ಲಿ 30 ವರ್ಷ ಆಯ್ತು ನಾನು ಮನೆ ಕಟ್ಟಿ. ಇನ್ನೂವರೆಗೆ ಸರಿಯಾಗಿ ಗಟಾರಿಲ್ಲ, ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ. ಆಮೇಲೆ 20 ಫೂಟಿನ ರೋಡ್ಗಳದಾವೆ, ಒಂದು ಕಾರ್ ಹಾಯ್ಬೇಕಾದ್ರೆ ಸಾಧ್ಯ ಆಗ್ತಾಯಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ 20-30 ನಾಯಿಗಳು ಇಲ್ಲಿ ಬರ್ತಾವೆ. ಮಕ್ಕಳು ತಿರುಗಾಡೋದು ಕಠಿಣ ಆಗೈತಿ. ಸರಿಯಾಗಿ ಗಟಾರಗಳು ಸ್ವಚ್ಛ ಇವತ್ತಾಗಿರ್ತವೆ, ನಾಳೆ ಮತ್ತೆ ಅವು ತುಂಬಿರ್ತಾವೆ. ನೀರು ವ್ಯವಸ್ಥೆ ಆಗ್ತಾನೇ ಇಲ್ಲ. ಅದರ ಸಲುವಾಗಿ ದಯವಿಟ್ಟು ಪಂಚಾಯತಿಯವ್ರು ಏನು ಮಾಡ್ಬೇಕಂದ್ರೆ ಯಾವುದೇ ಮನೆ ಕಟ್ಟಿದ್ರು ಕೂಡ ಏನು ಮಾಡ್ಬೇಕು, ಅದನ್ನು ಸರಿಯಾಗಿ ವ್ಯವಸ್ಥೆ ಸರಿಯಾಗಿ ಕಟ್ಟಿದಾರೋ ಇಲ್ಲ ಅನ್ನೋದು ಕಲ್ಪನೆ ಮಾಡ್ಕೋಬೇಕು.
ನಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳು, ನಾವು ವಯಸ್ಸಾದವರು ಬದುಕಿದ್ದೇವೆ. ಮಲೇರಿಯಾ, ಕಾಲ್ರಾ, ಡೆಂಗ್ಯೂ ಹಾಗೂ ಇನ್ನೂ ಹಲವಾರು ರೋಗಗಳಿಗೆ ನಮ್ಮ ಹಿರಿಯರು, ನಮ್ಮ ಮಕ್ಕಳು ತುತ್ತಾದ್ರೆ ಅದಕ್ಕೆ ಯಾರು ಹೊಣೆ ಎಂದು ನಿವಾಸಿಗಳ ಪ್ರಶ್ನೆಯಾಗಿದೆ.
ಇವತ್ತೇನು ಮಾಡ್ತಾನೆ ಒಬ್ಬ 5-5 ಫೂಟ್ ಹೊರಗಡೆ ಬರಾಕತ್ತಾನ, ರೋಡ್ ಮೇಲೆ ಕಟ್ಟಾಕತ್ತಾನ, ಅವಂಗ ಯಾರು ಜನ ಅದಕ್ಕೆ ವಿರೋಧಿಸೋದಿಲ್ಲ. ಯಾಕಂದರೆ ದಿನನಿತ್ಯದ ನಾವು ನೋಡ್ತಾ ಇರ್ತೇವೆ, ಅವ್ರ ಜೊತೆನೇ ಇರ್ತೀವಿ. ಹೀಗಾಗಿ ಏನಾಗಾಕತ್ತೈತೆ ಅಂದ್ರೆ ಬರ್ತಾ ಬರ್ತಾ 20 ಫೂಟ್ ರೋಡ್ ಹೋಗಿ 5 ಫೂಟ್ನ್ಯಾಗ ರೋಡ್ ಆಗಾಕತ್ತೈತಿ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಈ ಪಂಚಾಯತಿ ಇಂಜಿನಿಯರ್ ಏನು ಮಾಡ್ಬೇಕಪ್ಪ ಅಂದ್ರೆ, ನಾ ಮನೆ ಕಟ್ಟಿನಪ್ಪ ಅಂದ್ರೆ ಆ ಮನೆ ಎಷ್ಟೈತಿ, ಕರೆಕ್ಟಾಗಿ ಕಟ್ಟ್ಯಾರೋ ಇಲ್ಲೋ, ಏನು ಹೆಚ್ಚಿಗೆ ಬಂದಾರೋ, ಆಮೇಲೆ ಗಾಡಿ ಒಳಗೆ ಕಸ ವಿಲೇವಾರಿ ಆಗೋದಿಲ್ಲ. ಈ ರೀತಿಯಾಗಿ ಅವ್ಯವಸ್ಥೆಗಳನ್ನು ಯಾಕೆ ಆಗ್ತಾವಪ್ಪ ಅಂದ್ರೆ ನಾವು ಅದನ್ನು ಲಕ್ಷ್ಯ ಅದಕ್ಕೆ ವಹಿಸ್ಲಿಲ್ಲಪ್ಪ ಅಂದ್ರೆ ಈ ಥರ ಆಗ್ತಾವೆ. ರೋಡ್ ಮೇಲೆ ನಾವು ಏನು ಬೇಕಾದ್ ಮಾಡೋದು, ಆಮೇಲೆ ಗಟಾರ ಒಳಗೆ ಸರಿಯಾಗಿ ವ್ಯವಸ್ಥೆದಿಂದ ನೀರು ಹರಿಸಿ ಬಿಡುವಂಗಿಲ್ಲ. ಈ ರೀತಿಯಾಗಿ ಅವ್ಯವಸ್ಥೆ ಆಯ್ತಂದ್ರೆ ಆ ಓಣಿ ಒಳಗೆ ಈ ಡ್ಯಾಂಗು ಆಗಲಿ ಅಥವಾ ಬೇರೆ ಬೇರೆ ಥರದ ರೋಗಗಳನ್ನು ಹರಡುವಂಥ ಚಾನ್ಸ್ ಅದಾವೆ.
ಈ ನಗರದ ಕೊನೆಯ ಮನೆಗಳಿಗೆ ಹೋಗಬೇಕಾದ್ರೆ ರಸ್ತೆಯೇ ಇಲ್ಲ. ಜೀವದ ಬೆದರಿಕೆ, ವಿಷ ಜಂತುಗಳ ಅಂಜಿಕೆ, ರಸ್ತೆಗಳ ಮೇಲೆ ಗಿಡ ಕಂಟಿಗಳದ್ದೇ ದರ್ಬಾರ್.
ಆಮೇಲೆ ನಾಯಿಗಳನ್ನು ಕೂಡ ದಿನ 20 ನಾಯಿ ಬರಾಕತ್ತಾವ. ನಮ್ಮ ಮಕ್ಕಳು ಹೊರಗೆ ಹೋಗೋದು ಕಠಿಣ ಆಕತ್ತಾವ. ಬೀದಿ ನಾಯಿಗಳಾಗ್ಯಾವ. ಅವಕ್ಕೆ ಏನಾಗೈತಪ್ಪ ಅಂದ್ರೆ ಯಾರೂ ಹಿಡಿಯೋರಿಲ್ಲ, ಅದಕ್ಕೆ ವ್ಯವಸ್ಥೆ ಮಾಡೋರಿಲ್ಲ. ಹೀಗಾಗಿ ಅದಕ್ಕೆ ನಾಯಿಗಳದ್ದು ಅದಕ್ಕೆ ವ್ಯವಸ್ಥೆ ಮಾಡಬೇಕು. ಅದ್ರ ಜೊತೆಗೆ ವ್ಯವಸ್ಥೆ ಸರಿ 20 ಫುಟ್ ರೋಡ್ ಐತಿಲ್ಲ ಅನ್ನೋದು ನೀವು ಅದನ್ನು ಸರಿಯಾಗಿ ಅಳಕು ಅಳತೆ ಮಾಡಿರಿ. ಯಾರದೇ ಹೆಚ್ಚು ಬಂದರೂ ಅದನ್ನು ತೆಗಿಲಿಕ್ಕೆ ಪ್ರಯತ್ನ ಮಾಡಿರಿ.
ರಸ್ತೆ ಇದೆ ಈ ನಗರದಲ್ಲಿ ಎಷ್ಟೋ ರಸ್ತೆಗಳಿದಾವೆ.
ನಮ್ಮ ವಾರ್ಡಿನ ಈಗಿನ ಪುರಸಭೆ ಸದಸ್ಯರಾದ ರೇಖಾ ಮೇಡಮ್ ಅವರಿಗೆ ಎಷ್ಟೋ ಬಾರಿ ನಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡಿದ್ದೇವೆ, ಆದ್ರೆ ಯಾವುದೇ ಪ್ರಯೋಜನವಾಗಿಲ್ಲ ಬಿಡಿ.
ಅವು ಯಾವ ರೀತಿ ಇದಾವು ಮತ್ತು ಅವು ಯಾಕೆ ಅಭಿವೃದ್ಧಿ ಆಗಿಲ್ಲ, ನಿಮಗೆ ತೊಂದರೆ ಏನಾಗಿದೆ?
ನಾನು ಈ ಆಂಜನೇಯ ನಗರದ ಎಲ್ಲ ನಿವಾಸಿಗಳ ಪರವಾಗಿ, ನಾನು ಇಲ್ಲಿ ನಿವಾಸಿ ಅದನ್ನು ಒಂದು ರಿಕ್ವೆಸ್ಟ್. ಈ ಹುಕ್ಕೇರಿ ಸಂಕೇಶ್ವರ ಮುಖ್ಯ ರಸ್ತೆಯಿಂದ PLD ಬ್ಯಾಂಕಿಗೆ ಬರ್ತಕ್ಕಂಥ ಒಂದು ಮೇನ್ ರಸ್ತೆ ಅದ, ಅದನ್ನು ಮಾಡಿ ಆ ಒಂದು ರಸ್ತೆ ಬಿಟ್ಟರೆ ಬೇರೆ ಯಾವುದೇ ಸಬ್ ರಸ್ತೆಗಳನ್ನ ಇನ್ನೂ ಇಲ್ಲಿವರೆಗೂ ಮಾಡಿಲ್ಲ. ನೀವೆಲ್ಲ ಅಬ್ಸರ್ವ್ ಮಾಡ್ಬೋದು, ಯಾವುದೂ ರಸ್ತೆ ಇಲ್ಲ, ಎಲ್ಲ ಕಚ್ಚಾ ರಸ್ತೆ ಅದಾವೆ. ಈ PLD bank ರಸ್ತೆ ಆಗಿದ್ದು ಸುಮಾರು 25 ವರ್ಷದಿಂದ, ಅಲ್ಲಿಂದ ಇವತ್ತಿನವರೆಗೂ ಯಾವುದೂ ರಸ್ತೆನ ಡಾಂಬರೀಕರಣ ಮಾಡಿಲ್ಲ ಅಥವಾ ಕಾಂಕ್ರೀಟ್ ರಸ್ತೆ ಮಾಡಿಲ್ಲ.
ಕೇವಲ ಆ ಕಡೆಗೆ ಹೋಗಿ ಬಿಟ್ಟಿದಾರೋ, ಅವೆಲ್ಲ ಬಾದಾಗ ಹೋಗಿದಾವೆ. ಜೊತೆಗೆ ಈಗೇನು ಡೆವಲಪ್ಮೆಂಟ್ ಆಗಿದಾವೆ ಆಂಜನೇಯ ನಗರದಲ್ಲಿ, ಹಳ್ಳವರೆಗೆ ಏನು ಡೆವಲಪ್ಮೆಂಟ್ ಆಗಿದಾವೆ ಏರಿಯಾಗಳು, KGP ಆಗಿದಾವ, ಏನೇ ಎಲ್ಲ ಆಗಿದಾವ, ಲೇಔಟ್ ಆಗಿದಾವ. ಅಲ್ಲಿ ಎಲ್ಲಿಯೂ ಕೂಡ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ, ಗಟಾರ ವ್ಯವಸ್ಥೆ ಇಲ್ಲ, ಲೈಟ್ ವಿದ್ಯುತ್ ವ್ಯವಸ್ಥೆ ಇಲ್ಲ. ನೀವು ನೋಡಿದ್ರೆ ಈಗ ಸಾಮಾನ್ಯವಾಗಿ ನಿಮ್ಗೆ ಗೊತ್ತಾಗ್ತದೆ ನೋಡ್ರೆ, ಇಲ್ಲಿ ಪ್ರತಿಯೊಬ್ಬರ ಮನೆಗೆ 200-200 ಫೀಟ್ ಉದ್ದದಷ್ಟು ವೈರ್ಗಳು ಹಾಕೊಂಡಾರ ಕಂಬದಿಂದ. ಯಾಕಂದ್ರೆ ಕಂಬ ವ್ಯವಸ್ಥೆ ಇಲ್ಲ, ಅದಕ್ಕೆ ಸ್ಟ್ರೀಟ್ ಲೈಟ್ ಇಲ್ಲ. ಯಾವುದನ್ನ ಇವತ್ತಿನವರೆಗೂ ಪಂಚಾಯತಿ ಅಧಿಕಾರಿ ಆಯ್ತು, ನಮ್ಮ ಲೋಕಲ್ MLA ಆಯಿತು, MP ಆಯಿತು, ಹಳೆಯವರಾಗಲಿ ಈಗಿನವರಾಗಲಿ, ಇವತ್ತಿನವರೆಗೆ ಈ ಭಾಗದ ಜನರ ಕಡೆ ನೋಡ್ತಾ ಇಲ್ಲ. ಇದೇನಾಗಾಯ್ತಪ್ಪ ಅಂದ್ರೆ ಉದ್ದೇಶಪೂರ್ವಕವಾಗಿ ಈ ಭಾಗದ ಜನರನ್ನ ನಿರ್ಲಕ್ಷ್ಯ ಮಾಡಿದಂಗೆ ಕಾಣಕೈತಿ. ಇದರಿಂದ ಈ ಭಾಗದ ಜನರಿಗೆ ಡೆಂಗ್ಯೂ, ಮಲೇರಿಯಾ ಇತ್ಯಾದಿ ರೋಗಗಳು ಬರುವಂಥ ಅತ್ಯಂತ ಹೆಚ್ಚಿನ ಸಂಭವ ಅದ. ಈಗ ತಾವು ನೋಡಿದಿರಿ, ಗಟಾರ ನೀರು ಎಲ್ಲ ಕಡೆ ನಿಂತದ. ಇಲ್ಲಿ ನಮ್ಮ ಶಾನುಲ್ ಅವ್ರ ಮನೆ ಹತ್ರ ಸಾಕಷ್ಟು ಕೊಳಚೆ ನೀರು ನಿಂತದ. ಅದನ್ನ ಇವತ್ತಿನವರೆಗೂ ಅವ್ರು 10 ಸಲ ಹೋಗಿ ಹೇಳಿರ್ಬೋದು, 20 ಸಲ ಹೇಳಿದಾರೆ. ಆದ್ರೆ ಅದ್ರ ಬಗ್ಗೆ ಪಂಚಾಯತಿ ಅಧಿಕಾರಿ ಆಯಿತು ಅಥವಾ ಯಾವುದೇ ಒಬ್ಬ ಅಧಿಕಾರಿ ಯಾವುದೂ ಕಾರ್ಯಗತ ಮಾಡಿಲ್ಲ. ನಾನು ಖುದ್ದು ಸ್ವತಃ AC ಅವ್ರಿಗೆ ಭೇಟಿಯಾಗಿ ಇದ್ರ ಬಗ್ಗೆ ಮಾತಾಡಿದೆನು ಒಂದು ಹೋದ ವಾರದಾಗ. ಸ್ವಲ್ಪ ನಾವು ಸರ್ ಹಿಂಗದ ಆಂಜನೇಯ ನಗರದಾಗ ಅಂತ. ಅವರು ಕೂಡ ಪಂಚಾಯತಿಲಿ ಬಾಡಿ ಇಲ್ಲ, ನಮ್ಗೆ ಮಾಡಕ್ಕೆ ಬರಂಗಿಲ್ಲ, ಬಾಡಿ ಬಂದ ನಂತರ ನೀವು ಹೇಳಿ ಮಾಡ್ಕೋರಿ ಅಂತ ಅವರು ಹೇಳ್ತಾರೆ. ಬರ್ತೆ ಯಾರು ನಮಗೆ ಪೂರಕವಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಇದರಿಂದ ಈ ಭಾಗದ ಎಲ್ಲ ನಿವಾಸಿಗಳ ಪರವಾಗಿ ನಾವು ಕೇಳ್ಕೊಳ್ಳೋದಿಷ್ಟ, ಈ ನಿಮ್ಮ ವಾಹಿನಿ ಪ್ರಕಾರ ಆದಷ್ಟು ಬೇಗ ತ್ವರಿತಗತಿಯಲ್ಲಿ ಪಂಚಾಯತಿ ಅಧಿಕಾರಿ ಆಯಿತು, ನಮ್ಮ ಶಾಸಕರಾಯಿತು, ಅಥವಾ ಇವತ್ತಿನ ನಮ್ಮ ಸಂಸದರಾಯ್ತು, ಯಾರೇ ಇರಲಿ, ಮುಂದೆ ಬಂದು ನಮ್ಮ ವಾರ್ಡ್ ಮೆಂಬರ್ ಅವ್ರ ಜೊತೆಗೇನು ಕೂಡ ಈ ವಾರ್ಡನ್ನ ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಬೇಕು. ಎಲ್ಲ ರಸ್ತೆಗಳನ್ನ ಮಾಡಬೇಕು, ಗಟರ್, ಮುಖ್ಯವಾಗಿ ಗಟರ್ ವ್ಯವಸ್ಥೆ ಮಾಡಬೇಕು. ಅದು ಭಾಳ ಅತ್ಯಂತ ಅವಶ್ಯಕವಾದಂಥ ಒಂದು ನಮ್ಮದು ನೀಡದ, ಅದನ್ನು ಕೂಡ ಫುಲ್ಫಿಲ್ ಮಾಡ್ತಾ ಇಲ್ಲ. ಮತ್ತು ಸ್ಟ್ರೀಟ್ ಲೈಟ್ ಕುಣಿಸುವಂಥ ವ್ಯವಸ್ಥೆಗಳನ್ನ ಆಗ್ಬೇಕು. ಅಕಸ್ಮಾತ್ ಇದಕ್ಕೆ ಈ ಪಂಚಾಯಿತಿ ಅಥವಾ ಮೇಲಿನ ಅಧಿಕಾರಿಗಳು ಸ್ಪಂದನೆ ಮಾಡದೇ ಇದ್ದರೆ ಮುಂದಿನ ದಿನಮಾನದಲ್ಲಿ ಈ ಭಾಗದ ಎಲ್ಲ ಜನ ನಾವು ಕೂಡಿ ಪಂಚಾಯತಿಗೆ ಹೋಗಿ ಮುತ್ತಿಗೆ ಹಾಕಿ, ಪಂಚಾಯತಿ ಕೀಲಿ ಹಾಕಿ ಸ್ಟ್ರೈಕ್ ಮಾಡುವಂಥ ಒಂದು ಪ್ರಮೇಯ ಬರಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅವರೆಲ್ಲ. ಅಕಸ್ಮಾತ್ ಅವರ ಅವಕಾಶ ಮಾಡಿಕೊಟ್ರೆ ಅದನ್ನು ನಾವು ಮಾಡಿ ತೋರಿಸ್ತೀವಿ ಅಂತ ಈ ತಮ್ಮ ವಾಹಿನಿ ಮೂಲಕ ನಾನು ಪಂಚಾಯತಿ ಅಧಿಕಾರಿಗಳಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ನನ್ನ ಒಂದು ರಿಕ್ವೆಸ್ಟು, ಜೊತೆಗೆ ಒಂದು ವಾರ್ನಿಂಗ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅಷ್ಟು ನಮಗೆಲ್ಲ ತೊಂದರೆ ಆಗ್ಯದ. ಇಲ್ಲಿ ಯಾರೂ ಬಂದು ನೋಡ್ತಾ ಇಲ್ಲ. ನೀವು ನೋಡಿದ್ರೆ ಎಲ್ಲ ಪ್ಲಾಟ್ ಎಲ್ಲೆಲ್ಲಿ ಎಲ್ಲ ಏನೇ ಆಗಿದಾವೆ, ಆದ್ರೆ ಎಲ್ಲ ಕಡೆ ಬರೀ ಕಂಟೆ ಬೆಳೆದದ. ಸಾಕಷ್ಟು ಇಲ್ಲಿ ಹುಳ ಹಾವ ಎಲ್ಲ ಬರ್ತಾವೆ. ರಾತ್ರಿ ಬಂದ್ರೆ ದೊಡ್ಡ ಸಮಸ್ಯೆ ಅದ. ಹಗಲಿ ಬಂದಾಗ ಯಾರು ಬಂದು ಹೆಲ್ಪ್ ಮಾಡ್ಬೋದು. ರಾತ್ರಿ ಅದು ಬಂದಾಗ ಮನ್ಯಾಗ ಕೇವಲ ಹೆಂಗಸರು ಮಕ್ಕಳಿದ್ದಾಗ ದೊಡ್ಡ ಸಮಸ್ಯೆ ಆಗ್ತದ. ಪ್ರತಿಯೊಬ್ಬರಿಗೂ ಆಗ್ಯದ ಅದ. ಯಾರು ಕೆಲವು ಜನ ಹೇಳಿದಾರೆ, ಕೆಲವು ಜನ ಹೇಳಿಲ್ಲ. ಆದ್ರೆ ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ಇದಂತೂ ನಮ್ಗೆ ಸಮಸ್ಯೆ ಅದ. ರಸ್ತೆ ಅಂತೂ ಒಟ್ಟಿಗೆ ಇಲ್ಲ, ಗಟರ್ ಅಂತೂ ಒಟ್ಟಿಗೆ ಇಲ್ಲ, ನೀರು ಇಲ್ಲ, ನೀರು ವ್ಯವಸ್ಥೆ ಸರಿಯಾಗಿಲ್ಲ ಮತ್ತು ಕಂಬು ಲೈಟು ಏನೇನೂ ಇಲ್ಲ.
ಸರ್, ನಿಮ್ಮ ನಗರದ ಪಕ್ಕಕ್ಕನ ವಿದ್ಯುತ್ ಕೇಂದ್ರ ಅದ ಸರ್.
ಮುಖಾಂತರ ನಾವು ಪ್ರಸಾರ ಮಾಡಿದ್ರು ಕೂಡ ಯಾವುದೇ ರೀತಿ ಅಭಿವೃದ್ಧಿ ಆಗಲಿಲ್ಲ ಅಂದ್ರೆ ತಾವು ಏನು ಮುಂದಿನ ಕ್ರಮ ಏನು ತೊಗೋಬೇಕಂತೇಳಿ ವಿಚಾರ ತಮ್ಮ?
ನೋಡ್ರಿ, ಅದನ್ನು ಈಗಾಗಲೇ ನಾ ತಮಗೆ ಹೇಳಿದ ಹಾಗೆ ನಿಮ್ಮ ವಾಹಿನಿ ಮೂಲಕ ನೀವು ಪ್ರಸಾರ ಮಾಡುವಂಥ ಈ ಒಂದು ನ್ಯೂಸನ್ನು ನೋಡಿ ಅವ್ರು ಎಚ್ಚೆತ್ತುಕೊಳ್ಳದೇ ಇದ್ದರೆ ಮುಂದಿನ ದಿನಮಾನದಾಗ ನಾವು ಈ ಭಾಗದ ಎಲ್ಲ ಜನ ಸೇರಿ ನಮ್ಮ ಈ ವಾರ್ಡಿನ ಏನು ಕೌನ್ಸಿಲರ್ ಅದಾರೆ ಅವ್ರನ್ನ ಕರ್ಕೊಂಡು ಅಥವಾ ಅವ್ರ ನೇತೃತ್ವದಾಗ ಇನ್ಚಾರ್ಜ್ ಅವ್ರು ಬರಲಿಲ್ಲ ಅಂದ್ರೆ ಇನ್ ಕೇಸ್ ಅವ್ರನ್ನ ಬಿಟ್ಟಾದರೂ ಕೂಡ ನಾವೆಲ್ಲರೂ ಕೂಡಿ ಪಂಚಾಯತಿಗೆ ಹೋಗಿ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೀವಿ. ಪಂಚಾಯತಿಗೆ ಬೀಗ ಜಡಿತೀವಿ, ಪಂಚಾಯತಿ ಮುಂದೆ ಕೂತು ಸ್ಟ್ರೈಕ್ ಮಾಡಕ್ಕೆ ರೆಡಿ ಇದೀವಿ.
ರೆಡಿ. ಈಗ ಇವರು ಸರ್ ಹೊಸವಾಗಿ ಬಂದಿದ್ದಾರೆ, ಒಳ್ಳೆ ಒಂದು ಅಭಿವೃದ್ಧಿ ಮಾಡ್ತಾರಂತೇಳಿ ಕೇಳ್ಕೊಂಡಿದ್ದೇವೆ ಸರ್ ನಾವು, ಮಾಡಕತ್ತದ. ಅವ್ರಿಗೆ ಏನಾದ್ರೆ ಈಗ ಬಂದಾಗ ಹೊಸ ಅಧಿಕಾರಿಗೆ ಭೇಟಿಯಾಗಿದ್ದಾರೆ ಸರ್?
ಇಲ್ಲ, ಇನ್ನೂ ನಾವು ಅವ್ರಿಗೆ ಪರ್ಸನಲಾಗಿ ನಾವು ಯಾರು ವಿಶೇಷ ಭೇಟಿಯಾಗಿಲ್ಲ. ಸದ್ಯದಾಗ ಭೇಟಿ ಆಗ್ಬೇಕು ಅನ್ನೋ ವಿಚಾರ ಅದ. ಯಾಕಂದ್ರೆ ಪಂಚಾಯತಿಯಲ್ಲಿ ಇವತ್ತಿನವರೆಗೂ ಬಾಡಿ ಇಲ್ಲ. AC ಅವ್ರ ಇನ್ಚಾರ್ಜ್ AC ಅವ್ರ ಕಡೆ ಇದೆ. ಅವ್ರು AC ಅವ್ರು ಕೇಳಿದಾಗ ಹೇಳಿದಾರೆ ಈ ಮಾತು, ನಾಳೆ ಬರುವ 9/9/24ಕ್ಕೆ ಅಧ್ಯಕ್ಷ ಚುನಾವಣೆ ಅದ, ಚುನಾವಣೆ ಆದ ನಂತರ ನಾವು ಬಾಡಿಗೆ ಭೇಟಿ ಕೇಳ್ಕೊಳ್ತ AC ಅವ್ರು ಹೇಳಿದರು. ಆ ಕಾರಣಕ್ಕೆ ನಾವು ನಾಳೆ 9ನೇ ತಾರೀಕುವರೆಗೂ ವೇಟ್ ಮಾಡ್ತಾ ಇದ್ದೀವಿ. 9ನ ಭಾಳ ದೂರ ಇಲ್ಲ, ಸೋಮವಾರ 9 ತಾರೀಕು ಅದ. 9 ತಾರೀಕು ನೋಡ್ಕೊಂಡು ಮತ್ತೊಮ್ಮೆ ಭೇಟಿಯಾಗಿ ಹೇಳ್ತೀವಿ. ಅಕಸ್ಮಾತ್ ಪಂಚಾಯತಿ ಅವ್ರು ಕೇಳಿಲ್ಲ ಅಂದ್ರೆ, ಹೊಸ ಒಂದು ಅಧ್ಯಕ್ಷರ ಬಾಡಿ ಒಳಗೆ ನಮ್ಮ ಮಾತು ಅವ್ರು ಕೇಳಿಲ್ಲ, ನಮಗೆ ಯಾವುದೂ ಒಂದು ಮೂಲ ಸೌಕರ್ಯ ಒದಗಿಸಿ ಕೊಡಕ್ಕೆ ಒಪ್ಪಲಿಲ್ಲ ಅಂದ್ರೆ ಅಥವಾ ಒದಗಿಸಿ ಕೊಡಲಿಲ್ಲ ಅಂದ್ರೆ ನಾವು ನಮ್ಮ ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ. ಅದಕ್ಕೆ ನಾವು ರೆಡಿ ಅದೇವು.
ತಮ್ಮ ಹೆಸರು ರೀ?
ನನ್ನ ಹೆಸರು ಪ್ರವೀಣ್ ಅಶೋಕ್ ಪಲ್ಯದಂತ, ನ್ಯಾಯವಾದಿ.
ಏನು ಮಾಡ್ತೀರಿ?
ನಮ್ಮ ಸಮಸ್ಯೆಗಳಿಗೆ ಬೇಗನೆ ಸ್ಪಂದಿಸದೇ ಇದ್ರೆ ಬರುವ ದಿನಮಾನಗಳಲ್ಲಿ ನಾವು ಎಲ್ಲರೂ ಸೇರಿಕೊಂಡು ಪುರಸಭೆಗೆ ಬೀಗ ಜಡಿದು ಅಲ್ಲೇ ಪ್ರತಿಭಟನೆ ಮಾಡಬೇಕಾಗುತ್ತದೆ ಅಂತ ನ್ಯಾಯವಾದಿಗಳಾದ ಪಲ್ಲೇದವರು ಎಚ್ಚರಿಕೆ ನೀಡಿದ್ರು. ಏನಾದ್ರೂ ಈ ಪುರಸಭೆಯ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಆಂಜನೇಯ ನಗರದ ನೂರಾರು ಸಮಸ್ಯೆಗಳನ್ನ ವೀಕ್ಷಿಸಿ ಅಲ್ಲಿಯ ನಿವಾಸಿಗಳಿಗೆ ಯಾವ ರೀತಿ ಅನುಕೂಲ ಮಾಡಿಕೊಡುತ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಈ ದಿನ ಬಳಕೆ ನೀರೆಲ್ಲ ಇಲ್ಲೇ ಸ್ಟಾಕ್ ಆಕೈತಿ.
ಎಲ್ಲಾ ಮನೆಗಳದ್ದು ಒಂದು 6.
ಆಂಜನೇಯ ನಗರದಲ್ಲಿ ಹಲವಾರು ಸಮಸ್ಯೆಗಳು ತುಂಬಿಕೊಂಡಿವೆ. ಬೇಗನೆ ಅಲ್ಲಿಯ ಸಮಸ್ಯೆಗಳಿಗೆ ಎಲ್ಲ ಅಧಿಕಾರಿ ವರ್ಗ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸ್ಪಂದಿಸಿ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ನಮ್ಮ ಪಬ್ಲಿಕ್ ನೆಟ್ವರ್ಕ್ ಟಿವಿ ತಂಡ ಈ ಮೂಲಕ ವಿನಂತಿಸಿಕೊಳ್ಳುತ್ತೆ.
ಸರ್, ಬೀಳಂಗಿಲ್ಲ, ಕರೆಕ್ಟ್ ಬರ್ತದೆ. ಅದು ನಿಮ್ಗೆ 10 ಇಲ್ಲ 5 ಕಿಲೋ ಸೆಂಟ್ರ್ನಾಗ ಇಟ್ಕೊಟ್ರೆ ಇದು.
ಈ ಎಲ್ಲ ನೀವು ಗಟ್ರದ ಇನ್ನು ಇದನ್ನು ಮಾಡಿದ ನೀರೆಲ್ಲ ಚೊಕ್ಕ ಅಲ್ಲಿ ಶೇಖರಣೆ ಆಕೈತ್ರಿ. ಅಜ್ಜಿ, ಪಂಚಾಯತಿಗೆ ಅದು ಹೋಗಿಲ್ರಿ ನೀವು ಹೇಳಾಕ?
ಅವ್ರ ಅರ್ಜಿ ಅವ್ರ ಕಿಶೆದಾಗ ಹಾಕೊಂಡು ಹೋಗಿ ಬಿಡ್ತಾರ್ರಿ, ಏನು ಕೆಲಸ ಮಾಡೋದಿಲ್ಲ.
ಇಲ್ಲೆಲ್ಲ ನಿಮಗೆ ಬರಾಕ್ ಹಾದಿಲ್ಲಲ್ರಿ, ಮತ್ತೆ ಹೆಂಗೆ ಬರ್ತೀರಿ? ಮಳೆಗಾಲ ತ್ರಾಸ ಆಗ್ತೈತಿ. ಇದು ಎಷ್ಟು ವರ್ಷ ಆತ ಪರಿಸ್ಥಿತಿ ಅದ? ಇದೆಲ್ಲ KGP NA layout ಆದದ್ದು ಐತಲ್ರಿ? ಹಾಂ, ಗಪ್ಪ.
ಅದೇ ಅವ್ರ ಓಟ್.
पीछे अंदर पानी आ रहा है हमारे यहाँ।
ಕರೆಕ್ಟ್ ನೀರು ಹೋಗುದಿಲ್ಲ ರೀ ಕಾಕೋರಿ?
ಇಲ್ರಿ.
ಹಾಂ, ಏನು ಪ್ರಾಬ್ಲಮ್?
ಮ್ಯಾಲ ಆಗೈತಿಲ್ರಿ ನೀರ.
ಹ್ಞೂ.
ಮಳಿ ನೀರ್ ಬತ್ತಂದ್ರ ಇಲ್ಲಿ ತನಕ ಬರ್ತೈತ್ರಿ ಮ್ಯಾಲ.
ವರದಿ Prashant S Nagnuri, Public Network TV Karnataka, Hukkeri.